ಹಲೋ ವುಮೆನ್ಸ್, ನಿಮ್ಮ ಗಂಡಂದ್ರನ್ನ ಬೈದಿದ್ರೆ, ನಿಮ್ಮ ಗಂಡಂದ್ರನ್ನ ಪ್ರೀತಿಯಿಂದ ನೋಡಿಕೊಂಡ್ರೆ, ನಿಮ್ಮ ಗಂಡಂದ್ರನ್ನ ಪ್ರೀತಿ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತಂತೆ. ಇದು ಗೌರ್ಮೆಂಟ್ ಅವರು ಅನೌನ್ಸ್ ಮಾಡಿದ್ದಾರೆ, ಗಂಡಂದಿರ ಯೋಜನೆಯಂತೆ. ನನ್ನ ಮರೆತಿರುವ ಈ ಜನರಿಗೆ ನನ್ನ 100 ಕೋಟಿ ನಮಸ್ಕಾರಗಳು. ಮೊದಲು ಹೆಂಗಸರು ಯಾವ ರೀತಿ ಸಾಂಬಾರು ಮಾಡೋದು, ಏನು ಸಾಂಬಾರು ಮಾಡೋದು, ಇವತ್ತು ಸಾಂಬಾರಿಗೆ ಏನು ತರಕಾರಿ ತರೋದು, ಈ ರೀತಿ ಯೋಚನೆ ಮಾಡ್ತಾಯಿದ್ರು. ಇವಾಗ ಯಾವ ರೀತಿ ರೀಲ್ಸ್ ಮಾಡೋದು, ಇನ್ಸ್ಟಾಗ್ರಾಮ್ಗೆ ಯಾವ ರೀತಿ ಅಪ್ಲೋಡ್ ಮಾಡೋದು, ಹಿಂದಿಯಲ್ಲಿ ರೀಲ್ಸ್ ಮಾಡೋದಾ, ಕನ್ನಡದಲ್ಲಿ ಮಾಡೋದಾ, ಯೂಟ್ಯೂಬ್ಗೆ ಯಾವ ರೀಲ್ಸ್ ಮಾಡೋದು ಅಂತ ಯೋಚನೆ ಮಾಡೋ ಕಾಲ ಬಂದಿದೆ.
Shoes is
ಪ್ರೀತಿಗೋಸ್ಕರ ಯಾರು ಬೇಕಾದರೂ ಹಾಡು ಹೇಳ್ತಾರೆ, ಆದರೆ ಫ್ರೆಂಡ್ಗೋಸ್ಕರ ನಾನೊಂದು ಹಾಡು ರಚನೆ ಮಾಡಿ ಹಾಡ್ತಾಯಿದ್ದೀನಿ. ಹಾಳಾಗೋಗ್ರೋ ನೀವು ಹಾಳಾಗೋಗ್ರೋ. ನೀವೇನಾದರೂ ಮದುವೆ ಆಗೋಕ್ಕೆ ಎತ್ತರ ಸ್ಥಾನದಲ್ಲಿರೋರನ್ನ ಮದುವೆ ಆಗಬೇಕಂತ ಯೋಚಿಸ್ತಾ ಇದ್ದೀರಾ? ನನ್ನ ತಮ್ಮ ಇದ್ದಾನೆ, ಅವನು ಎತ್ತರ ಸ್ಥಾನದಲ್ಲಿ ಇದ್ದಾನೆ, ಕೆಲಸ ಮಾಡ್ತಾನೆ, ಬೆಟ್ಟದ ಮೇಲೆ ಕುರಿ ಕಾಯಿಸ್ತಾನೆ. ಬೇಕಾದರೆ ಇನ್ಫಾರ್ಮ್ ಮಾಡಿ.